Nanjanagudu ತಾಲೂಕಿನ ಹೆಮ್ಮರಗಾಲ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದಲ್ಲಿ ನೂತನ ಅಧ್ಯಕ್ಷರಾಗಿ ಕಾಂಗ್ರೆಸ್ ಪಕ್ಷದ ಆರ್. ಸಿದ್ದಶೆಟ್ಟಿ, ಉಪಾಧ್ಯಕ್ಷರಾಗಿ ಬಿಜೆಪಿ ಪಕ್ಷದ ಶಿವಮ್ಮ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಹೆಮ್ಮರಗಾಲ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದಲ್ಲಿ ಒಟ್ಟು 12 ಸದಸ್ಯರುಗಳಾಗಿದ್ದರು. ಎರಡೂ ಪಕ್ಷದ 12 ಸದಸ್ಯರುಗಳು ಸಭೆ ಸೇರಿ ನಿರ್ಣಯ ತೆಗೆದುಕೊಂಡು ಅಧ್ಯಕ್ಷರ ಮತ್ತು ಉಪಾಧ್ಯಕ್ಷರ ಆಯ್ಕೆ ಮಾಡಿಕೊಳ್ಳುತ್ತೇವೆ ಎಂದು ಸದಸ್ಯರು ತಿಳಿಸಿದಾಗ ಚುನಾವಣಾಧಿಕಾರಿ ಅವಿರೋಧ ಆಯ್ಕೆ ಎಂದು ಘೋಷಿಸಿದ್ದಾರೆ. ಸದಸ್ಯರಾದ ಸಿ ಸೋಮಣ್ಣ ಮಾತನಾಡಿ, ಎರಡು ಪಕ್ಷದ ಸದಸ್ಯರುಗಳು ಸೇರಿ ಯಾವುದೇ ಗೊಂದಲಕ್ಕೆ ಅವಕಾಶ ಕೊಡದೆ ಅವಿರೋಧ ಆಯ್ಕೆಗೆ ಸೂಚಿಸಿಕೊಂಡಿದ್ದೇವೆ. ಮೊದಲನೇ ಬಾರಿಗೆ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷ, ಎರಡನೇ ಬಾರಿಗೆ ಬಿಜೆಪಿ ಪಕ್ಷದ ಅಧ್ಯಕ್ಷ ಎಂದು ಸಮವಾಗಿ ನಿರ್ಣಯ ತೆಗೆದುಕೊಂಡಿದ್ದೇವೆ. ಸಹಕಾರ ಪತ್ತಿನ ಸದಸ್ಯರುಗಳು ಮತ್ತು ಎರಡು ಪಕ್ಷದ ಕಾರ್ಯಕರ್ತರಿಗೆ ಶುಭ ಹಾರೈಸುತ್ತೇನೆ ಎಂದರು.
ಉಪಾಧ್ಯಕ್ಷರು ಎರಡೂ ಪಕ್ಷದವರು ಸೇರಿ ನಮ್ಮ ಸಹಕಾರ ಸಂಘಕ್ಕೆ ಲಾಸ್ ಆಗೋದು ಬೇಡ ಅಂತೇಳಿ ಇಬ್ಬರು ಮಾತುಕತೆಯಲ್ಲಿ ಮಾತಾಡ್ಕೊಂಡು ಉಪಾಧ್ಯಕ್ಷರು ನಮಗೆ, ಅಧ್ಯಕ್ಷರು ಅವ್ರಿಗೆ ಈ ರೀತಿ ಒಂದು ಒಡಂಬಡಿಕೆ ಮಾಡ್ಕೊಂಡಿದ್ದು. ಫಸ್ಟ್ನೇ ಸಾರಿ ಅವರು ಕೊಡೋದು, ಎರಡನೇ ಸಾರಿ ನಾವು ತಗೊಳ್ಳೋದು ಅಂತೇಳಿ ಒಡಂಬಡಿಕೆ ಮಾಡ್ಕೊಂಡ ಪ್ರಕಾರ ಇವತ್ತು ಎಲ್ಲರೂ ಕೂಡ ಎಲ್ಲರ ನಮ್ಮ ಡೈರೆಕ್ಟರ್ ಸಮ್ಮುಖದಲ್ಲಿ ಯಾವುದೇ ಗೊಂದಲ ಇಲ್ಲದೆ ನಾವೆಲ್ಲರೂ ಕೂಡ ಸಮವಾಗಿ ಹಂಚ್ಕೊಂಡಿದ್ದೀವಿ ಅಧಿಕಾರನ. ಮುಂದೆನೂ ಕೂಡ ಅದೇ ರೀತಿ ಮಾಡ್ಕೊಳ್ಳೋಣ ಅಂತೇಳಿ ಎಲ್ಲರೂ ಕೂಡ ಸಹ ಬಾಳ್ವೆತೆಯಿಂದ ಹಂಚಿಕೆ ಮಾಡ್ಕೊಂಡಿದ್ದೀವಿ. ಅದರಿಂದ ಎಲ್ಲ ನಮ್ಮ ಎಲ್ಲ ಎರಡೂ ಪಕ್ಷದ ನಿರ್ದೇಶಕರಿಗೂ ಮತ್ತು ನಮ್ಮ ಎಲ್ಲ ಎರಡೂ ಪಕ್ಷ.
ನೂತನ ಅಧ್ಯಕ್ಷ ಸಿದ್ದಶೆಟ್ಟಿ ಮಾತನಾಡಿ, ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಚುನಾವಣೆಗೆ 2ರಿಂದ 3 ಲಕ್ಷದವರೆಗೆ ಖರ್ಚು ಮಾಡುವ ಬದಲು ಎರಡು ಪಕ್ಷದವರು ಸಭೆ ಸೇರಿಕೊಂಡು ಅವಿರೋಧ ಆಯ್ಕೆಗೆ ಬಳಸಿಕೊಂಡಿದ್ದೇವೆ. ಎಲ್ಲಾ ಸದಸ್ಯರುಗಳಿಗೆ ಮತ್ತು ಕಾರ್ಯಕರ್ತರಿಗೆ ಶುಭಾಶಯ ತಿಳಿಸುತ್ತೇನೆ ಎಂದರು. ಈ ವೇಳೆ ಸದಸ್ಯರುಗಳಾದ ಮಹದೇವ, ಸೋಮಣ್ಣ, ಶಿವಮಾದನಾಯಕ, ನಾಗರಾಜು, ನಂಜಪ್ಪ, ಸುಂದರಮ್ಮ, ಮೀನಾಕ್ಷಿ, ಪುಟ್ಟರಾಜನಾಯಕ, ವೃಷಭೇಂದ್ರಪ್ಪ, ಪುಟ್ಟಮಾದಶೆಟ್ಟಿ ಹಾಗೂ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಅದಾದ ನಂತರ ನಾವೆಲ್ಲ ಒಟ್ಟಾಗಿ ಸೇರಿ ನಮ್ಮ ಅಧಿಕಾರನ ನಮ್ಮಲ್ಲೇ ನಾವೇ ಒಡಂಬಡಿಕೆ ಮಾಡಿ ಹಂಚಿಕೆನ ನಾವು ಮಾಡ್ಕೊಂಡಿದ್ವಿ. ಅದನ್ನು ಈಗ ವ್ಯಕ್ತಪಡಿಸೋದು ಬೇಡ. ಒಟ್ಟಲ್ಲಿ ನಾವು ಸರ್ವಾನುಮತದಿಂದ ಎರಡೂ ಪಕ್ಷದ ಮುಖಂಡರುಗಳ ಸಭೆ ಸೇರಿ ಅಧ್ಯಕ್ಷರು ಉಪಾಧ್ಯಕ್ಷರನ್ನ ನಮ್ಮಲ್ಲೇ ನಾವು ತೀರ್ಮಾನ ಮಾಡ್ಕೊಂಡಿದ್ದೆ. ಮುಂದಿನ ದಿನಗಳಲ್ಲಿ ಕೂಡ ಮುಂದೆ ಬದಲಾವಣೆ ಆಗುತ್ತೆ, ಅದಕ್ಕೂ ಕೂಡ ನಮ್ಮ ಸಹಕಾರ ಇರುತ್ತೆ. ಆದ್ದರಿಂದ ಈ ಸಂದರ್ಭದಲ್ಲಿ ನಮಗೆ ಸಹಕರಿಸಿದಂಥ ಅಧ್ಯಕ್ಷರು ಉಪಾಧ್ಯಕ್ಷರು ಮಾಡಿದ ಸಹಕರಿಸಿದಂಥ ಮತ್ತು ನಮ್ಮ ಕಾಂಗ್ರೆಸ್ ಬೆಂಬಲಿತ ನಿರ್ದೇಶಕರು ಹಾಗೂ BJP ಬೆಂಬಲಿತ ನಿರ್ದೇಶಕರು ಹಾಗೂ ಎರಡೂ ಪಕ್ಷದ ಮುಖಂಡರುಗಳಿಗೆ ಈ ಸಂದರ್ಭದಲ್ಲಿ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಮತ್ತು.